Hello everyone, welcome to eduMate. ಈ ವಿಡಿಯೋದಲ್ಲಿ ಫಿಫ್ತ್ ಸೆಮಿಸ್ಟರ್ ಬಿ ಕಾಮ್ನಲ್ಲಿ ಬರುವಂತಹ ಫೈನಾನ್ಷಿಯಲ್ ಮ್ಯಾನೇಜ್ಮೆಂಟ್ ಸಬ್ಜೆಕ್ಟ್ನ ಫಸ್ಟ್ ಯೂನಿಟ್ನಲ್ಲಿ ಫೈನಾನ್ಷಿಯಲ್ ವ್ಯಾಲ್ಯೂಸನ್ನು ಫೈಂಡ್ ಔಟ್ ಮಾಡಬೇಕಾದಾಗ ಯೂಸ್ ಮಾಡುವಂತಹ ಇಂಪಾರ್ಟೆಂಟ್ ಫಾರ್ಮುಲಾಸನ್ನು ಈಸಿ ಮೆಥಡಲ್ಲಿ ನೋಡೋಣ. ಮೊದಲನೇದು ಫ್ಯೂಚರ್ ವ್ಯಾಲ್ಯೂ. ಫ್ಯೂಚರ್ ವ್ಯಾಲ್ಯೂ ಅಂತ ಅಂದರೆ ಒಂದು ಸ್ಪೆಸಿಫೈಡ್ ಸಮ್ನ ವ್ಯಾಲ್ಯೂ ಅಟ್ ಪ್ರೆಸೆಂಟಲ್ಲಿ ಏನಿರುತ್ತೆ ಆ ವ್ಯಾಲ್ಯೂ ಫ್ಯೂಚರ್ನ ಒಂದು ಪರ್ಟಿಕ್ಯುಲರ್ ಪೀರಿಯಡ್ ಆಫ್ ಟೈಮ್ನಲ್ಲಿರುವಂತಹ ವ್ಯಾಲ್ಯೂಗೆ ಈಕ್ವಿವೆಲೆಂಟ್ ಅಥವಾ ಸೇಮ್ ಇದ್ದರೆ ಅದನ್ನು ಫ್ಯೂಚರ್ ವ್ಯಾಲ್ಯೂ ಅಂತ ಕರಿತೀವಿ. ಫ್ಯೂಚರ್ ವ್ಯಾಲ್ಯೂನ ಫೈಂಡ್ ಔಟ್ ಮಾಡುವಂಥ ಫಾರ್ಮುಲಾ ನೋಡಿ. ಮೊದಲನೇ case, in case of single compounding period ಅಥವಾ ಸಿಂಗಲ್ ರೇಟ್ ಆಫ್ ಇಂಟ್ರೆಸ್ಟ್ ಇದ್ದಾಗ ಇಲ್ಲಿ ಫಾರ್ಮುಲಾ ನೋಡಿ. FV is equal to PV into 1 plus R to the power n. ಇಲ್ಲಿ FV indicates future value, PV indicates present value, R is rate of interest and N stands for number of years. Next second case ನೋಡಿ, ಮಲ್ಟಿಪಲ್ ಕಾಂಪೌಂಡಿಂಗ್ ಅಥವಾ ಇಂಟ್ರಾ ಕಾಂಪೌಂಡಿಂಗ್ ಪೀರಿಯಡ್ ಇದ್ದಾಗ ಈ ಸಿಚುವೇಷನಲ್ಲಿ ಏನಾಗುತ್ತೆ ಅಂದರೆ ಕಾಂಪೌಂಡಿಂಗ್ ಪೀರಿಯಡ್ಸು ವೇರಿ ಆಗ್ತಾ ಹೋದ ಹಾಗೆ ಇಂಟ್ರೆಸ್ಟ್ ರೇಟ್ ಕೂಡ ಚೇಂಜ್ ಆಗುತ್ತೆ. ಈ ಥರ ಪ್ರಾಬ್ಲಮ್ಸ್ ಇದ್ದಾಗ formula FV is equal to PV into 1 plus R divided by F to the power n into F. ಇಲ್ಲಿ ಎಫ್ ಮಾತ್ರ ಚೇಂಜ್ ಆಗುತ್ತೆ. ಈ ಫಾರ್ಮುಲಾದಲ್ಲಿ ಎಫ್ ಅಂತ ಅಂದರೆ frequency of compounding in a year ಅಂತ. ಈ ಫ್ರೀಕ್ವೆನ್ಸಿ ಕಾಂಪೌಂಡಿಂಗ್ ವ್ಯಾಲ್ಯೂ ಫೋರ್ ಸಿಚುವೇಶನ್ಸಲ್ಲಿ ಚೇಂಜ್ ಆಗುತ್ತೆ. In case of half yearly, in case of quarterly, in case of monthly, ಹಾಗೆ in case of daily. Half year ಇದ್ದಾಗ ಎಫನ್ನು 2 ಅಂತ ಕನ್ಸಿಡರ್ ಮಾಡಬೇಕು. ಕ್ವಾರ್ಟರ್ಲಿ ಇದ್ದಾಗ ಎಫನ್ನು 4 ಅಂತ ತಗೋಬೇಕು. ಮಂತ್ಲಿ ಇದ್ದಾಗ ಎಫ್ 12 ಆಗುತ್ತೆ. ಹಾಗೆ ಡೈಲಿ ಇದ್ದಾಗ ಎಫನ್ನು 365 ಅಂತ ತಗೋಬೇಕು. ನೆಕ್ಸ್ಟ್ ನೋಡಿ, future value of annuity. Annuity ಅಂತ ಅಂದರೆ ವಾರ್ಷಿಕ ವೇತನ. ಒಂದು ಸರ್ಟನ್ ಪೀರಿಯಡ್ ಆಫ್ ಟೈಮ್ನಲ್ಲಿ ಆಗುವಂತಹ ಕ್ಯಾಶ್ ಫ್ಲೋ ಅಂದರೆ ನಗದು ಹರಿವನ್ನು ನಾವು ಆ್ಯನ್ಯುಟಿ ಅಂತ ಕರಿತೀವಿ. ಈ ಆ್ಯನ್ಯುಟಿ ಅನ್ನುವಂಥದ್ದು ಒಂದು ನಿರ್ದಿಷ್ಟ ವರ್ಷದ ಅಥವಾ ವರ್ಷಗಳ ಫಿಕ್ಸ್ಡ್ ಪೇಮೆಂಟ್ ಅಥವಾ ರೆಸಿಪ್ಟ್ ಆಗಿರುತ್ತೆ, ಪೇಮೆಂಟ್ ಆರ್ ರೆಸಿಪ್ಟ್ ಆಗಿರುತ್ತೆ.
ಈ ಫ್ಯೂಚರ್ ವ್ಯಾಲ್ಯೂ ಆಫ್ ಆ್ಯನ್ಯೂಟಿನ ಟೇಬಲ್ ಯೂಸ್ ಮಾಡಿ ಕೂಡ ಫೈಂಡ್ ಔಟ್ ಮಾಡ್ಬೋದು. ಹಾಗೆ ಈಸಿ ಮೆಥಡಲ್ಲಿ ಈ ಫಾರ್ಮುಲಾನ ಯೂಸ್ ಮಾಡಿ ಕೂಡ ಫೈಂಡ್ ಔಟ್ ಮಾಡ್ಬೋದು. ಇದರಲ್ಲಿ ಎರಡು ಸಿಚುವೇಶನ್ಸ್ ಇರುತ್ತೆ. ಒಂದು ಕ್ಯಾಶ್ ಫ್ಲೋಸು ಈವನ್ ಇದ್ದಾಗ, ಹಾಗೆ ಕ್ಯಾಶ್ ಫ್ಲೋಸು ಅನ್ಈವನ್ ಇದ್ದಾಗ. ಮೊದಲನೇದು ಈವನ್ ಕ್ಯಾಶ್ ಫ್ಲೋಸ್ ಇದ್ದಾಗ ಫಾರ್ಮುಲಾ ನೋಡಿ, FVA is equal to R into 1 plus I to the power n minus 1 plus R into 1 plus I to the power n minus 2 plus R into 1 plus I to the power n minus 3, ಹೀಗೆ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಇಲ್ಲಿ FVA ಅಂತಂದರೆ future value of annuity, R ಅಂದರೆ ಈವನ್ ಕ್ಯಾಶ್ ಫ್ಲೋ, ಹಾಗೆ I stands for rate of interest, ಹಾಗೆ N number of years. Second case uneven cash flows ಇದ್ದಾಗ ಫಾರ್ಮುಲಾ ನೋಡಿ, FVUECF is equal to R1 into 1 plus I to the power n minus 1 plus R2 into 1 plus I to the power n minus 2, ಹೀಗೆ ಕಂಟಿನ್ಯೂ ಆಗುತ್ತೆ. ಇಲ್ಲಿ ಆರ್ ಅಂದರೆ uneven cash flows. Even cash ಫ್ಲೋಸಲ್ಲಿ R same ಇರುತ್ತೆ, ಅಲ್ಲಿ ಈವನ್ ಕ್ಯಾಶ್ ಫ್ಲೋಸ್ ಇರುತ್ತೆ, ಆರ್ ಚೇಂಜಸ್ ಇರಲ್ಲ. ಅನ್ಈವನ್ ಕ್ಯಾಶ್ ಫ್ಲೋದಲ್ಲಿ ಬೇರೆ ಬೇರೆ ವರ್ಷಗಳ ಕ್ಯಾಶ್ ಫ್ಲೋಸು ಚೇಂಜ್ ಆಗಿರುತ್ತೆ, ವೇರಿ ಆಗಿರುತ್ತೆ. ಸೊ ಈ ಫಾರ್ಮುಲಾನ ಯೂಸ್ ಮಾಡ್ತೀವಿ. ಇದಿಷ್ಟು ಫ್ಯೂಚರ್ ವ್ಯಾಲ್ಯೂಸಲ್ಲಿ ಬರುವಂಥ ಫಾರ್ಮುಲಾಸು. ನೆಕ್ಸ್ಟ್ ವಿಡಿಯೋದಲ್ಲಿ ಪ್ರೆಸೆಂಟ್ ವ್ಯಾಲ್ಯೂದಲ್ಲಿ ಬರುವಂಥ ಫಾರ್ಮುಲಾಸನ್ನು ನೋಡೋಣ. Thank you.